ದೇಶದಲ್ಲಿ ಭ್ರಷ್ಟಾಚಾರವನ್ನು ಮಾಡಿ ಜೈಲಿಗೆ ಹೋಗಿರ್ತಕ್ಕಂಥ ಪ್ರಕರಣಗಳ ಚುನಾಯಿತ ಸದಸ್ಯರ ಸಂಖ್ಯೆ ಯಾವುದೇ ಪಕ್ಷದಲ್ಲಿ ಇದೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ. ಕಾಂಗ್ರೆಸ್ ನಾಯಕರು ಬೇಲ್ ಮೇಲೆ ಇಲ್ಲ ಅಂತನಾ? ಸೋನಿಯಾ ಗಾಂಧಿ ಅವರು ಇಲ್ಲ, ರಾಹುಲ್ ಗಾಂಧಿ ಅವರು ಇಲ್ಲ, ಈ ರಾಜ್ಯದ ರಾಜ್ಯಾಧ್ಯಕ್ಷರು ಇಲ್ಲ ಅಂತನಾ? ನಾವೆಲ್ಲ ಹೇಳೋದು ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ, ಸಿದ್ದರಾಮಯ್ಯ ಪತ್ನಿಯ ಪಾತ್ರ ಇದೆ, ಸಿದ್ದರಾಮಯ್ಯನವರ ಬಾಮೈದನ ಪಾತ್ರ ಇದೆ, ಮಾರಾಟ ಮಾಡೋ ಪಾತ್ರ ಇದೆ ಅಂತೇಳಿ ನ್ಯಾಯಾಲಯ ಹೇಳಿರೋದು. ನ್ಯಾಯಾಲಯಕ್ಕೆ FIR ಹಾಕ್ಬೇಕಂತ ಹೇಳೋದು. BJP ಹೇಳಿದ್ದಕ್ಕೆ FIR ಹಾಕಲಿಲ್ಲ, JDS ಹೇಳಿದ್ದಕ್ಕೆ FIR ಹಾಕಲಿಲ್ಲ.
ಸಿಎಂ ಸಿದ್ದರಾಮಯ್ಯರವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತನಿಖೆಗೆ ಸಹಕಾರ ನೀಡಬೇಕು ಎಂದು ಆಗ್ರಹಿಸಿ ಆನೇಕಲ್ ತಾಲೂಕಿನ ಅತ್ತಿಬೆಲೆ ವೃತ್ತದಲ್ಲಿ ಬಿಜೆಪಿ ಪಕ್ಷದಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಸಿಎಂ ಸಿದ್ದರಾಮಯ್ಯರವರ ವಿರುದ್ಧ ಹಾಗೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಮಾಜಿ ಕೇಂದ್ರ ಸಚಿವ ಎ.ನಾರಾಯಣಸ್ವಾಮಿ, ಬಿಜೆಪಿ ಮುಖಂಡರಾದ ಬಿಬಿಐ ರಾಜು, ಅತ್ತಿಬೆಲೆ ಬಸವರಾಜ್, ಆಂಜಿನಪ್ಪ, ಹೀಲಲಿಗೆ ಕೃಷ್ಣಾರೆಡ್ಡಿ, ನ್ಯಾತರೆಡ್ಡಿ, ಶಾರದಾ ವರದರಾಜ್, ದಿನ್ನೂರು ರಾಜು, ಯಂಗಾರೆಡ್ಡಿ, ರಾಜೇಶ್, ಮಂಜುನಾಥ್ ರೆಡ್ಡಿ, ಮುರಳಿ ಮೋಹನ್ ರೆಡ್ಡಿ, ನಾರಾಯಣಸ್ವಾಮಿ, ಗಣೇಶ್, ಸೋನಿ, ನರಸಿಂಹಾರೆಡ್ಡಿ, ಪಟೇಲ್ ನಾಗರಾಜ್ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ರಾಮಚಂದ್ರ, ರಘು, ಶ್ರೀನಿವಾಸ್, ನಾರಾಯಣಪ್ಪ, ವಿಶ್ವನಾಥ ರೆಡ್ಡಿ, ಶ್ರೀಕಾಂತ್, ಸತೀಶ್, ಲಕ್ಷ್ಮೀನಾರಾಯಣ್ ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಮೂಡ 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 ವಿರೋಧಿ, ದಲಿತ ವಿರೋಧಿ ಸಿದ್ದರಾಮಯ್ಯ ಅವರಿಗೆ, ಹಿಂದೂ ವಿರೋಧಿ, ದಲಿತ ವಿರೋಧಿ ಸಿದ್ದರಾಮಯ್ಯ ಅವರಿಗೆ ತೊಲಗಲಿ, ತೊಲಗಲಿ. ಮೂಡ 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 ಮೂಡ.
ವಿರೋಧಿ ಸಿದ್ದರಾಮಯ್ಯಗೆ, SC ವಿರೋಧಿ ಸಿದ್ದರಾಮಯ್ಯಗೆ, ಹನುಮಂತ ವಿರೋಧಿ ಸಿದ್ದರಾಮಯ್ಯಗೆ, ಚಾಮುಂಡಿ ತಾಯಿ ವಿರೋಧಿ ಸಿದ್ದರಾಮಯ್ಯಗೆ, ಗಣೇಶ ವಿರೋಧಿ ಸಿದ್ದರಾಮಯ್ಯಗೆ, ರೈತ ವಿರೋಧಿ ಸಿದ್ದರಾಮಯ್ಯಗೆ, ಹಾಲು ಉತ್ಪಾದಕರ ವಿರೋಧಿ ಸಿದ್ದರಾಮಯ್ಯಗೆ, ಪದವೀಧರರ ವಿರೋಧಿ ಸಿದ್ದರಾಮಯ್ಯಗೆ,
ಸಿದ್ದರಾಮಯ್ಯ ಅವರಿಗೆ, SC STಗಳಿಗೆ ಮೋಸ ಮಾಡಿದ ಸಿದ್ದರಾಮಯ್ಯ ಅವರಿಗೆ, SC STಗಳನ್ನು ಹಣ ಲೂಟಿ ಮಾಡಿದ ಸಿದ್ದರಾಮಯ್ಯ ಅವರಿಗೆ.
ರಾಜ್ಯದ ಜನತೆಗೆ ಮೋಸ ಮಾಡಿದ ಸಿದ್ದರಾಮಯ್ಯಗೆ, ರಾಜ್ಯದ ಜನತೆಗೆ ಮೋಸ ಮಾಡಿದ ಸಿದ್ದರಾಮಯ್ಯಗೆ.
ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ.
ಬೇಕು. ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ಹೈಕೋರ್ಟ್ ತೀರ್ಪು ನೀಡಿದ್ರು ಸಹ, ಲೋಕಾಯುಕ್ತದಲ್ಲಿ ಎಫ್ಐಆರ್ ಆಗಿದ್ರು ಸಹ ಅವರು ರಾಜೀನಾಮೆ ಕೊಡದೆ ಮೊಂಡಾಟ ಆಡ್ತಾ ಇದ್ದಾರೆ. ಆದ್ರಿಂದ ಅವರಿಗೆ ಧಿಕ್ಕಾರ ಇರಲಿ. ಅವರು ರಾಜೀನಾಮೆ ಕೊಟ್ಟು ಈ ಒಂದು ರಾಜ್ಯನ ಕಾಪಾಡಬೇಕು. ಈ ಒಂದು ರಾಜ್ಯದ ಹಿತದೃಷ್ಟಿಯಿಂದ ಅವರು ರಾಜೀನಾಮೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿಯಿಂದ ಇವತ್ತು ಪ್ರತಿಭಟನೆಯ ಅನ್ನು ಹಮ್ಮಿಕೊಂಡಿದೆ. ಈ ಪ್ರತಿಭಟನೆಗೆ ಆಗಮಿಸ್ತಕ್ಕಂಥ ಎಲ್ಲ ಆತ್ಮೀಯ ಕಾರ್ಯಕರ್ತರಿಗೂ ಸಹ ಸ್ವಾಗತವನ್ನು ಕೋರ್ತೀನಿ. ನಮಸ್ಕಾರ.
ನಾಯಕರು, ಮಾಜಿ ಮಂತ್ರಿಗಳು, ನಮ್ಮೆಲ್ಲರ ಮಾರ್ಗದರ್ಶಿಗಳು ಆದಂಥ ನಾರಾಯಣಸ್ವಾಮಣ್ಣವರೇ, ಹಿರಿಯರು, ನಮ್ಮ ದಾರಿದೀಪವಾಗಿರ್ತಕ್ಕಂಥ ಯಂಗಾರೆಡ್ಡಿಯಣ್ಣವರೇ, ನಾಯಕರಾದಂಥ ಬಸಣ್ಣವರೇ, ಆಂಜನಣ್ಣವರೇ, ಎಲ್ಲ ಕಾರ್ಯಕರ್ತ ಬಂಧುಗಳೇ, ಇವತ್ತು ನಾವು ರಾಜ್ಯದಲ್ಲಿ ನೋಡ್ತಾ ಇದ್ವಿ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟದಲ್ಲಿ ಮುಳುಗಿದೆ. ಒಬ್ಬ ಮುಖ್ಯಮಂತ್ರಿ ಭ್ರಷ್ಟಾಚಾರದ ಆರೋಪವನ್ನು ಹೊತ್ತು ಹೈಕೋರ್ಟ್ ತೀರ್ಪು ನೀಡಿದ ನಂತರನೂ ಕೂಡ ನಾನು ರಾಜೀನಾಮೆ ಕೊಡಲ್ಲ, ನಾನು ಸರ್ಕಾರದ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂತ ಹೇಳೋ ಬಂಡತನವನ್ನ ತಾವೆಲ್ಲರೂ ಇವತ್ತು ಟಿವಿ ಮತ್ತು ಪತ್ರಿಕಾ ಮಾಧ್ಯಮದಲ್ಲಿ ನೋಡ್ತಾ ಇದ್ದಾರೆ. ಮಿತ್ರರೇ, ಅವರಿಗೆ ನಾಚಿಕೆ ಆಗ್ಬೇಕು, ನಾನು ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಒಬ್ಬ ಮುಖ್ಯಮಂತ್ರಿ ಮೇಲೆ ಒಂದು ಗುರುತರ ಆರೋಪಗಳು ಬಂದಾಗ ಅವರು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ನೀಡಬೇಕು. ಅನೇಕ ನಿದರ್ಶನಗಳು ನಮ್ಮ ರಾಜ್ಯದಲ್ಲಿ ಒಂದು ಸಣ್ಣ ಸಣ್ಣ ಹಗರಣಗಳ ಒಂದು ಆರೋಪಗಳು ಬಂದಾಗ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಟ್ಟು ತನಿಖೆಗೆ ಒಂದು ಸಹಕಾರವನ್ನ ನೀಡಿದಂತನ್ನು ನಾವು ನೋಡಿದ್ದೇವೆ. ಆದ್ರೆ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂಡ ಮುಖ್ಯಮಂತ್ರಿ, ಬಂಡ ತರ ನಾನು ರಾಜೀನಾಮೆ ಕೊಡಲ್ಲ, ನೀವು ಏನೇ ಮಾಡಲಿ, ಎಷ್ಟೇ ಉಗೀಲಿ, ಏನೇ ನೀವು ಮಾಡಿದ್ರು ಕೂಡ ನಾನು ರಾಜೀನಾಮೆ ಕೊಡಲ್ಲ, ನಾನು ಸೀಟ್ ಕಂಡುಕೊಂಡು ನಾನು ರಾಜ್ಯಭಾರ ಮಾಡ್ತೀನಿ, ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಜೈಲಲ್ಲೇ ಬೇಕಾದ ರಾಜ್ಯಭಾರವನ್ನ ಈ ರಾಜ್ಯದ ಒಂದು ಸರ್ಕಾರವನ್ನ ನಡೆಸ್ತೀನಿ ಅನ್ನೋ ಒಂದು ಧೋರಣೆಯಿಂದ ಇವತ್ತು ಅವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ. ನಾವೆಲ್ಲರೂ ಇವತ್ತು ಭಾರತೀಯ ಜನತಾ ಪಕ್ಷ ರಾಜ್ಯದ ಎಲ್ಲ ಜಿಲ್ಲೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಮತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲೂ ಕೂಡ ನಾವು ಇದರ ವಿರುದ್ಧವಾಗಿ ಹೋರಾಟ ಮಾಡಬೇಕು. ಏನು ಇವತ್ತು ಮೂಡ ಹಗರಣ 14 ಸೈಟ್ ತಗೊಂಡಿದ್ದಾರೆ, 50 ಅನುಪಾತದಲ್ಲಿ 50 ಸೈಟ್ ತಗೊಂಡಿದ್ದಾರೆ. ಅದು 60-70 ಕೋಟಿಗಿನ ಹೆಚ್ಚಿನ ಬೆಲೆ ಬಾಳುವಂಥದ್ದು. ಅವ್ರದ್ದು ಕೇವಲ ಒಂದು 10-20 ಲಕ್ಷ ಒಂದು ಭೂಮಿಯನ್ನು ಕೊಟ್ಟು ಇವತ್ತು 60-70 ಕೋಟಿ ಬೆಲೆ ಬಾಳುವಂತ ಒಳ್ಳೆ ಒಂದು ಬಡಾವಣೆಯಲ್ಲಿ ನಿವೇಶನಗಳನ್ನು ಪಡ್ಕೊಂಡಿದ್ದಾರೆ, ತಮ್ಮ ಪ್ರಭಾವವನ್ನು ಬೀರಿ. ಹಾಗಾಗಿ ಏನು ಜನಪ್ರತಿನಿಧಿಗಳ ಒಂದು ಕೋರ್ಟ್ನಲ್ಲಿ ಅವರಿಗೆ ಹಿನ್ನಡೆ ಆಯಿತು. ಹೈಕೋರ್ಟ್ನಲ್ಲಿ ಕೂಡ ಚೀಮಾರಕ್ಕೆ ಅವರು ತನಿಖೆ ಎದುರಿಸಬೇಕಂತ ಹೇಳಿದ್ದಾರೆ. ಆದ್ರೂ ಕೂಡ ಇವತ್ತು ನಾನು ರಾಜೀನಾಮೆ ಕೊಡಲ್ಲ, ನಾನು ಮುಂದುವರಿತೇನೆ ಅನ್ನೋ ಬಂಡತನದಲ್ಲಿ ಇವತ್ತು ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಅವರ ವಿರುದ್ಧವಾಗಿ ಮತ್ತು ಸರ್ಕಾರದ ವಿರುದ್ಧವಾಗಿ, ಕಾಂಗ್ರೆಸ್ ವಿರುದ್ಧವಾಗಿ ಇವತ್ತು ಅತಿಬೆಲೆ ಈ ನಾವೆಲ್ಲರೂ ಸೇರಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ವಿ. ಈ ಪ್ರತಿಭಟನೆಯ ಮುಂದಾಳತ್ವವನ್ನ ನಮ್ಮ ನಾಯಕರಾದಂತ ಮಾಜಿ ಮಂತ್ರಿಗಳು ಎ.ನಾರಾಯಣಸ್ವಾಮಿ ವಹಿಸಿದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚಿಗೆ ನಾವು ಎಲ್ಲ ಕಡೆಯಲ್ಲೂ ಪ್ರತಿಭಟನೆ ಮಾಡ್ಬೇಕಂತ ಹೇಳ್ತಾ ನಾನು.
ರಾಮಚಂದ್ರ ಅವರು ಮತ್ತು ಬಸವರಾಜ್ ಅವರು, ಯಂಗಾರೆಡ್ಡಿ ಅವರು ಮಾತಾಡಿದ್ರು. ನಾವು ಇಲ್ಲಿರೋರೆಲ್ಲ ಮಾತಾಡಿದ್ರು ಕೊಡೋದಿಲ್ಲ ಅದು ರಾಜೀನಾಮೆ. ಅಷ್ಟು ಭ್ರಷ್ಟ, ಅಷ್ಟು ಬಂಡ ಇಲ್ಲ ಈ ಕರ್ನಾಟಕ ರಾಜ್ಯದಲ್ಲಿ ಯಾರು ಹುಟ್ಟಿಲ್ಲ, ಇನ್ನು ಹುಟ್ಟೋದು ಇಲ್ಲ. ನನ್ನ ಮನೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ಕಪ್ಪು ಚುಕ್ಕೆ ಇಲ್ಲ ಅಂತಾರೆ. ಇದು ಕಪ್ಪು ಚುಕ್ಕೆ ಅಲ್ಲ. ನಿನ್ನ ಅಧಿಕಾರದಲ್ಲಿ ನಿಮ್ಮ ಸಚಿವರು 300 ಕೋಟಿ ಹಗರಣ ಎಷ್ಟೇ ಹಣವನ್ನು ನುಂಗಿ ಆಂಧ್ರ ರಾಜ್ಯ ಒಂದೇ ದಿವಸಕ್ಕೆ 300 ಕೋಟಿ ಅಕೌಂಟ್ಗಳಿಗೆ ಅಲ್ಲ. ಈ ಮೈಸೂರು ಏನು ಈ ಮುಡಾದಲ್ಲಿ ಹಗರಣದಲ್ಲಿ ನೇರವಾಗಿ 14 ಸೈಟ್ಗಳನ್ನ, ಕೋಟ್ಯಾಂತರ ರೂಪಾಯಿ ಆಸ್ತಿಗಳನ್ನ ಅಲ್ಲೂ ನನ್ನ ಕಪ್ಪು ಚುಕ್ಕೆ ಇಲ್ಲ. ನನ್ನ ಜೀವನದಲ್ಲಿ 40 ವರ್ಷದಲ್ಲಿ ನನ್ನ ಕಪ್ಪು ಚುಕ್ಕೆ ಎಲ್ಲೂ ಇಲ್ಲ, ಎಲ್ಲೂ 1 ರೂಪಾಯಿ ಹಣ ಮಾಡಿಲ್ಲ, ಒಂದು ಸೈಟ್ ಮಾಡಿಲ್ಲ ಅಂತಾರೆ. ಆದ್ರಿಂದ ಈಗ ಆಲ್ರೆಡಿ ನೀವು ಮಾಧ್ಯಮದಲ್ಲಿ ಇದ್ರಲ್ಲಿ ನೋಡ್ತಾ ಇದ್ದೀರಿ, ಎಷ್ಟು ಸೊಸೆ ಹೆಸರಲ್ಲಿ ಎಷ್ಟೇ 5 ಸ್ಟಾರ್ ಹೋಟ್ಲ್ಗಳಿರೋದ್ರ ಬಗ್ಗೆ ತಾವು ಗಮನ ಹರಿಸಬೇಕು. ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನ ಅಂತ ಭ್ರಷ್ಟ ಆತ ಮಾತಾಡೋದು ನೋಡ್ಬೇಕು. ಈ ಪ್ರಪಂಚದಲ್ಲೇ ಶ್ರೇಷ್ಠವಾದ ಯಾರು ಪ್ರಧಾನಮಂತ್ರಿ ಇದ್ರೆ ನರೇಂದ್ರ ಮೋದಿ ಅವರು. ಅಂತ ನರೇಂದ್ರ ಮೋದಿ ಅವ್ರನ್ನೇ ಏಕವಚನದಲ್ಲಿ ಮಾತಾಡ್ತಾನೆ, ಒಂಥರ ಈ LKG UKG ಹುಡುಗರ ಮಾತಾಡ್ತಾನೆ ಮಾತಾಡೋದು. ಆತಗೆ ನಾನು ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿದ್ದೀನಿ, ಒಬ್ಬ ದೇಶದ ಪ್ರಧಾನಮಂತ್ರಿನ ಯಾವ ರೀತಿ ಮಾತಾಡ್ಬೇಕನ್ನೋದು ಕೂಡ ಗೊತ್ತಿಲ್ಲ. ದುರದೃಷ್ಟ ಇಂಥ ಮುಖ್ಯಮಂತ್ರಿ ನಮ್ಗೆ ಸಿಕ್ಕಾಕೊಂಡವ್ರೆ. ಇನ್ನು ಲಾಸ್ಟ್ ಇದು, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕೊನೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊನೆ. ಈಗ ಆಲ್ರೆಡಿ ಆತನು ರಾಜೀನಾಮೆ ಕೊಟ್ರೆ ತುಂಬಾ ಜನ ಕಾತರದಲ್ಲಿದ್ದಾರೆ ಒಂದ್ ಲೈನಲ್ಲಿ. ಅದರಿಂದಾನೇ ನಮ್ಗಿನ್ನ ಜಾಸ್ತಿ ಕಾಂಗ್ರೆಸ್ ಅವರೇ ರಾಜೀನಾಮೆ ಕೊಡ್ಲಿ ಅಂತ ಕಾಯ್ತಾ ಇದ್ದಾರೆ. ಆದ್ರೆ ಈಚೆ ಹೇಳ್ತಾ ಇಲ್ಲ, ಈಚೆ ಎಲ್ಲ ಹೇಳ್ತಾ ಇರೋದು ಬೇರೆ ಅಂತ ಅಲ್ಲ, ಬಿಜೆಪಿ ಅವರು. ಆದ್ರೆ ಕಾಂಗ್ರೆಸ್ ಅವರಿಗೆ ನಮ್ಗಿನ್ನ ಜಾಸ್ತಿ ಭ್ರಷ್ಟ ಬೇಕಂದ್ಬಿಟ್ಟು ಒಳಗಡೆ ನಡೀತಾ ಇದೆ. ಇಷ್ಟರಲ್ಲೇ ಬೇಗ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಾರೆ, ಇದೇ ರಾಜ್ಯಕ್ಕೆ ಒಳ್ಳೇದಾಗುತ್ತೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನನ್ನ ಗೌರವಾನ್ವಿತ ಕಾರ್ಯಕರ್ತ ಬಂಧುಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನ ಮಾಡ್ತಾ, ಈ ಒಂದು ಭ್ರಷ್ಟ ಮುಖ್ಯಮಂತ್ರಿ ರಾಜೀನಾಮೆ ಕೊಡೋವರೆಗೂ ಇಡೀ ರಾಜ್ಯದಂತ ಎಲ್ಲ ಜಿಲ್ಲೆ ಮತ್ತು ತಾಲೂಕು ಹೋಬಳಿ ಕೇಂದ್ರಗಳಲ್ಲಿ, ಪಂಚಾಯತಿ ಕೇಂದ್ರಗಳಲ್ಲಿ ರಾಜೀನಾಮೆ ಕೊಡೋವರೆಗೂ ಈ ಹೋರಾಟ ಮುಂದುವರಿಯುತ್ತೆ. ಹೋರಾಟ ಮುಂದುವರಿಕೆ ಎಲ್ಲ ಸಹಕಾರ ಕೊಟ್ಟು ಮುಂದಿನಂತ ಎಲ್ಲ.
ನನ್ನ ಕಾರ್ಯಕರ್ತ ಬಂಧುಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಎಲ್ಲರೂ ಇಷ್ಟನ್ನು ಪಂಡರಾಮಯ್ಯ ಬಗ್ಗೆ ಮಾತಾಡಿದ್ದಾರೆ. ಅವರ ಕೆಲವು ವರ್ಷಗಳಿಂದ ಹೋಗ್ಬೇಕು. ನಮ್ಮ ಸಿದ್ದರಾಮಯ್ಯನವರು ನಮ್ಮ ಯಡಿಯೂರಪ್ಪ ಡಿನೋಟಿಫಿಕೇಶನ್ ಮಾಡುವಾಗ ಹೇಳಿದ್ರು, ನಾವು ಸರ್ಕಾರಿ ಎದುರಿಸಕ್ಕೆ ಅಧಿಕಾರದಲ್ಲಿ ಇರ್ಬೋದು, ಅವ್ರು ರಾಜೀನಾಮೆ ಕೊಡಬೇಕು ಅಂತ ಮಾತುಗಳು ಹೇಳಿದ್ರು. ಇವರು ಆ ಮಾತುಗಳು ಜ್ಞಾಪಕ ಬರ್ತಾ ಇಲ್ಲ ಅಂತ ಪಂಡರಾಮಯ್ಯನವರೇ, ನೀವು ಒಂದ್ಸರಿ ಯೋಚನೆ ಮಾಡಿ, ನೀವು ಮಾಡಿದ ಮಾತುಗಳು ಇನ್ನೊಂದ್ಸರಿ ಜ್ಞಾಪಕ ಮಾಡಿ, ನೀವು ಮಾನ ಮರ್ಯಾದೆ ಇದ್ರೆ ನೀವು ಆ ಸ್ಥಾನಿಕ ರಾಜೀನಾಮೆ ಕೊಟ್ಟು ನೀವು ಇಲ್ಲಿ ಬಂದಿರತಕ್ಕಂಥ ವಿರೋಧನ ಎದುರಿಸಬೇಕು ಅಂತ ಹೇಳಿ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಇದೇ ರೀತಿ ನೀವು ರಾಜೀನಾಮೆ ಮಾಡಿದ್ರೆ ಎಲ್ಲ ಕರ್ನಾಟಕ ರಾಜ್ಯದ ಅತ್ಯಂತ ತೀವ್ರವಾಗಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಸಮಯದಲ್ಲಿ ಒಂದೇ ಎರಡು ಮಾತು ಕೊಟ್ಟ.
ಇಡೀ ದೇಶದಲ್ಲಿ ಭ್ರಷ್ಟ ಸರ್ಕಾರ ಅಂತ ಹೇಳಿದ್ರೆ, ಭ್ರಷ್ಟ ಮುಖ್ಯಮಂತ್ರಿ ಅಂತ ಹೇಳಿದ್ರೆ, ಜನಜನಿತ ಆಗಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿ ಭ್ರಷ್ಟ ಮುಖ್ಯಮಂತ್ರಿ, ದಲಿತ ವಿರೋಧಿ ಮುಖ್ಯಮಂತ್ರಿ, ಅಭಿವೃದ್ಧಿ ವಿರೋಧಿ ಮುಖ್ಯಮಂತ್ರಿ, ತನ್ನ ಸರ್ಕಾರದಲ್ಲಿ ಭ್ರಷ್ಟಾಚಾರವನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ, ಕುಟುಂಬ ಸ್ವಾರ್ಥಕ್ಕಾಗಿ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರದಲ್ಲಿ ತನ್ನ ಕೈವಾಡ, ತನ್ನ ಕುಟುಂಬಕ್ಕೆ ಲಾಭ ಮಾಡಿಕೊಡ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕಂತೇಳಿ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ನ ಎರಡೂ ಸಂಘಟನೆ, ಎರಡೂ ಪಕ್ಷಗಳು ಬೆಂಗಳೂರಿನಿಂದ ಮೈಸೂರುವರೆಗೂ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕಂತೇಳಿ ಪಾದಯಾತ್ರೆ ಮಾಡಿದಾಗಲೂ ಸಹ ಮೂಡ ಹಗರಣದ ವಿಚಾರದಲ್ಲಿ ರಾಜ್ಯಪಾಲರ ಸ್ಯಾಂಕ್ಷನ್ ವಿರುದ್ಧವಾಗಿ ಹೈಕೋರ್ಟ್ ಹೋಗಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಯ ವಿರುದ್ಧ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳು ಭ್ರಷ್ಟಾಚಾರವನ್ನು ಎಸಗಿದ್ದಾರೆ. ಪರೋಕ್ಷವಾಗಿ ಭ್ರಷ್ಟಾಚಾರದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ, ಸಿದ್ದರಾಮಯ್ಯನವರ ಪತ್ನಿ ಪಾತ್ರ ಇದೆ, ಸಿದ್ದರಾಮಯ್ಯನವರ ಬಾಮೈದನ ಪಾತ್ರ ಇದೆ. ಸಿದ್ದರಾಮಯ್ಯನವರಿಗೆ ಮಾರಾಟ ಮಾಡಿದಂತ, ಬಲವಂತವಾಗಿ ಮಾರಾಟವನ್ನು ಕೊಟ್ಟಂತ ದೇವರಾಜ್ ಅವರ ಕೈವಾಡ ಇದೆ. ಇದು ಬಿಜೆಪಿಯ ಜೆಡಿಎಸ್ನ ಆಪಾದನೆ ಅಲ್ಲ. ಈ ರಾಜ್ಯದ ಉಚ್ಚ ನ್ಯಾಯಾಲಯ ನೀಡಿರ್ತಕ್ಕಂಥ ಆದೇಶ, ಉಚ್ಚ ನ್ಯಾಯಾಲಯದ ಆದೇಶದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭ್ರಷ್ಟಾಚಾರದಲ್ಲಿ ಭಾಗವಹಿಸಿದ್ದಾರೆ. ತಕ್ಷಣ 420 ಕೇಸನ್ನ ಹಾಕಬೇಕು. ಯಾವ ಕೇಸು? 420 ಕೇಸನ್ನ ಹಾಕಬೇಕು ಅಂತೇಳಿ ನ್ಯಾಯಾಲಯದ ಆದೇಶದ ಮೇಲೆ FIR ಆದ ಮೇಲೂ ಸಹ ಈ ರಾಜ್ಯಕ್ಕೆ ಒಂದು ಇತಿಹಾಸ ಇದೆ. ರಾಜ್ಯದ ರಾಜಕಾರಣದಲ್ಲಿ ನೈತಿಕತೆಗೆ ಬದ್ಧತೆ ಅಂತ ಅನೇಕ ರಾಜಕಾರಣಿಗಳು ರಾಮಕೃಷ್ಣ ಹೆಗಡೆಯವರನ್ನು ಒಳಗೊಂಡಂತೆ, ಯಡಿಯೂರಪ್ಪನವರನ್ನು ಒಳಗೊಂಡಂತೆ ಅಪಾಧ್ಯ ಬಂದಾಗ, FIR ಬಂದಾಗ ತಕ್ಷಣ ರಾಜೀನಾಮೆ ನೀಡಿದ್ರು. ರಾಜ್ಯದ ಮುಖ್ಯಮಂತ್ರಿಯ ಮೇಲೆ ಲೋಕಾಯುಕ್ತದಲ್ಲಿ FIR ಹಾಕಿದಾಗ ನಾನು ರಾಜೀನಾಮೆ ನೀಡೋದಿಲ್ಲ ಅಂತೇಳಿ ಖಂಡಿತ ನಾನು ತೋರಿಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರೇ, ಈ ರಾಜ್ಯದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಬಹಳ ಚರ್ಚೆ ಇದೆ. ರಾಜ್ಯದ ಮಾಧ್ಯಮ ಇರ್ಬೋದು, ರಾಜ್ಯದ ಮತದಾರ ಇರ್ಬೋದು, ರಾಜ್ಯದ ಎಲ್ಲ ಸಂಘಟನೆಗಳು ರಾಜ್ಯದ ರಾಜಕಾರಣ ಅನೇಕ ಸಂಪ್ರದಾಯಗಳನ್ನ ಪಾಲನೆ ಮಾಡ್ತಾರೆ. ಸಂಪ್ರದಾಯಗಳನ್ನ ದೇಶದ ಪ್ರಜಾಪ್ರಭುತ್ವಕ್ಕೆ ಗೌರವ ಬರುವ ರೀತಿಯಲ್ಲಿ ತನ್ನ ನಡತೆಯನ್ನ, ತನ್ನ ನಡವಳಿಕೆಗಳನ್ನು ನಡೆಸ್ಕೊಳ್ತಾರೆ. ಒಬ್ಬ ಮುಖ್ಯಮಂತ್ರಿ ತನ್ನ ಮೇಲೆ FIR ಆದಾಗ ಸಂವಿಧಾನವನ್ನು ವಿರೋಧ ಮಾಡಿ ಸಂವಿಧಾನ ವಿರೋಧಿ ಮುಖ್ಯಮಂತ್ರಿಯಾಗಿ ನಾನು ಮುಂದುವರಿತೇನೆ, ಸಂವಿಧಾನದ ಅಡಿಯಲ್ಲಿ ನ್ಯಾಯಾಲಯದ ಆದೇಶವನ್ನು ಧಿಕ್ಕರಿಸ್ತೇನೆ ಅಂತೇಳಿ FIR ಆಗಿದ್ದನ್ನು ಸಹ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಬಂಡ ಮುಖ್ಯಮಂತ್ರಿ ಹಳ್ಳಿಗಳಲ್ಲಿ ಮಾತಾಡ್ತಾನೆ, ಮೂರು ಬಿಟ್ಟವನು ಊರಿಗೆ ದೊಡ್ಡವನು ಅಂತ. ಮೂರು ಬಿಟ್ಟವನು ಊರಿಗೆ ದೊಡ್ಡವನ ರೀತಿ ನಡ್ಕೋಬೇಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ರಾಜ್ಯದ ದೇಶದ ಪ್ರಜಾಪ್ರಭುತ್ವ ನೈತಿಕ ನೆಲೆಗಟ್ಟಿನ ಮೇಲೆ ನಿಂತಿದೆ. ನೈತಿಕತೆ ದೇಶದ ಪ್ರತಿ ಯುವಕನಿಗೆ ಆದರ್ಶ. ಆದರ್ಶ ರಾಜಕಾರಣಿಯಾಗಿ, ಆದರ್ಶ ಮುಖ್ಯಮಂತ್ರಿಯಾಗಿ, ಆದರ್ಶ ಆಡಳಿತವನ್ನು ಕೊಡುವ ದಿಕ್ಕಿನಲ್ಲಿ ಕಾಂಗ್ರೆಸ್ಗೆ ಗೌರವ ಬರಬೇಕಾದ್ರೆ ತತ್ಕ್ಷಣ ಸಿದ್ದರಾಮಯ್ಯ ಅವರೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ. ಕೇವಲ ಮೂಢ ಹಗರಣ ಅಲ್ಲ, ಈ ರಾಜ್ಯದಲ್ಲಿ ದಲಿತರ ಪರವಾಗಿ ಕಾಂಗ್ರೆಸ್ ಅಂತ ಹೇಳ್ಕೊಳ್ತಾ ಇದ್ರು. ಪಾರ್ಲಿಮೆಂಟ್ ಚುನಾವಣೆ ಬಂದಾಗ ಚುನಾವಣೆಗೆ ಲೋಕಸಭೆಯಲ್ಲಿ ಗೆಲ್ಲಬೇಕಂತೇಳಿ ಈ ರಾಜ್ಯದ ಪರಿಶಿಷ್ಟ ಪಂಗಡದ ಇಲಾಖೆ ಮಂತ್ರಿಯಾಗಿರ್ತಕ್ಕಂಥ ನಾಗೇಂದ್ರ ಅವರ ಮುಖಾಂತರ ನೇರವಾಗಿ ಬಜೆಟ್ ಡ್ರಾ ಮಾಡಿರ್ತಕ್ಕಂಥ ಸರ್ಕಾರ ಯಾವ್ದಾದ್ರು ಇದ್ರೆ ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ. ಹಣವನ್ನ ನೇರವಾಗಿ ಡ್ರಾ ಮಾಡಿ ಆಂಧ್ರ ಪ್ರದೇಶದ ಬಾರ್ಗಳಿಗೆ ಟ್ರಾನ್ಸ್ಫರ್ ಮಾಡ್ತಿರಲ್ಲ, ಚಿನ್ನದ ಅಂಗಡಿಗಳಿಗೆ ಟ್ರಾನ್ಸ್ಫರ್ ಮಾಡ್ತಿರಲ್ಲ. ಬಳ್ಳಾರಿ ಚುನಾವಣೆಗೆ ಗೆಲ್ಲೋದಿಕ್ಕೆ ಸರ್ಕಾರಿ ಹಣ ಉಪಯೋಗಿಸ್ಕೊಂತಿರಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ, ನಿಮಗೆ ನೈತಿಕತೆ ಇದೆಯಾ? ಚುನಾವಣೆಯಲ್ಲಿ ಗೆಲ್ಲೋದಿಕ್ಕೆ ಈ ರಾಜ್ಯದ ಬುಡಕಟ್ಟು ಸಮಾಜದ ವಾಲ್ಮೀಕಿ ಸಮುದಾಯದ ಹಣ ಬೇಕಾಗಿತ್ತ? ಅರೇ, ದಲಿತ ಪರವಾಗಿ ಕಾಂಗ್ರೆಸ್ ಅಂತೇಳಿ 136 ಸ್ಥಾನಗಳನ್ನ ಪಡೆದರೆ ಈ ರಾಜ್ಯದ ದಲಿತರು ನಂಬಿದ್ರು, ಪರಿಶಿಷ್ಟ ಪಂಗಡದವರು ನಂಬಿದ್ರು. 24,000 ಕೋಟಿ ಪರಿಶಿಷ್ಟ ಪಂಗಡದ ಹಣವನ್ನ ಗ್ಯಾರಂಟಿಗೆ ಹಣ ಇಲ್ಲ ಅಂತೇಳಿ ತೀರ್ಕೊಂಡೋದ್ರಲ್ಲ. ಗ್ಯಾರಂಟಿ ಹಣ ಕೊಟ್ರ? ಗ್ಯಾರಂಟಿ ಹಣ ಕೊಟ್ರ ನೀವು? ಅಲ್ಲ ಸಿದ್ದರಾಮಯ್ಯನವರೇ, ನಾನು ಸ್ವಚ್ಛ ಸ್ವಚ್ಛ ದಕ್ಷ ದೇಶ ವಿದೇಶದಲ್ಲಿ ಚರ್ಚೆ ಆಗ್ತಾ ಇದೆ, ದೇಶ ವಿದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಪ್ರತಿ ಬಾರಿ ಹೇಳ್ತೀರಾ ಸಂವಿಧಾನದ ರಕ್ಷಣೆಗೆ ಕಾಂಗ್ರೆಸ್, ಸಂವಿಧಾನದ ರಕ್ಷಣೆ, ಸಂವಿಧಾನದ ಅಶೋತ್ತರಗಳನ್ನ ಪೂರೈಸಿದಾಗ ಮಾತ್ರ ಸಂವಿಧಾನದ ರಕ್ಷಣೆ. ಸಂವಿಧಾನದ ಅಶೋತ್ತರಗಳು ಡಾಕ್ಟರ್ BR Ambedkar ಅವರ ಸಂವಿಧಾನಕ್ಕೆ ಅಗೌರವ ಬರುವ ರೀತಿಯಲ್ಲಿ ನಡ್ಕೊಳ್ಳೋದು ನಿಮಗೆ ಶೋಭೆ ತರೋದಿಲ್ಲ. ಇವತ್ತು ರಾಜ್ಯದಲ್ಲಿ ಬಿಜೆಪಿ ಮತ್ತು JDS ಗೌರವಯುತವಾಗಿ ಪ್ರತಿಭಟನೆಗಳನ್ನ ಮಾಡ್ತಾ ಇದೆ. ಜನ ಬೀದಿಗೆ ಬರೋವರೆಗೂ ಕಾಯಬೇಡಿ, ಜನ ಬೀದಿಗೆ ಬರೋವರೆಗೂ ಕಾಯಬೇಡಿ. ಸಿದ್ದರಾಮಯ್ಯ ಅವರಿಗೆ ಆನೇಕಲ್ ತಾಲೂಕು ಭಾರತೀಯ ಜನತಾ ಪಕ್ಷದ ಘಟಕದಿಂದ ಪ್ರಾರ್ಥನೆ ಮಾಡ್ತೇವೆ. ಅದೇನು ಹೇಳ್ತೀರಲ್ಲ, ಬಿಜೆಪಿಯಲ್ಲಿ ಭ್ರಷ್ಟಾಚಾರ, ಬಿಜೆಪಿಯಲ್ಲಿ ದೇಶಭಕ್ತರ ಕಾರ್ಯಕರ್ತರು ದೇಶಭಕ್ತರಾಗಿ ಪ್ರಾಮಾಣಿಕರಾಗಿ ರಾಜಕಾರಣ ಮಾಡಿರ್ತಕ್ಕಂಥ ಕಾರ್ಯಕರ್ತರ ಪಡೆ ಇದೆ ಅನ್ನೋದನ್ನ ನೇರವಾಗಿ ನಿಮ್ಗೆ ಇಷ್ಟಪಡ್ತೇನೆ. ನಿಮ್ಮಂಥ ಭ್ರಷ್ಟರು ನಾವಲ್ಲ. ಇವತ್ತು ಸಾಂಕೇತಿಕವಾಗಿ ಆನೇಕಲ್ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಒತ್ತಾಯಿಸಿ ಭವಿಷ್ಯದ ದಿನಗಳಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ತಾಲೂಕು ಘಟಕಗಳ ತಾಲೂಕನ್ನ ಬಂದ್ ಮಾಡಬೇಕಾಗುತ್ತೆ, ಚಳವಳಿಗಳನ್ನು ಮಾಡಬೇಕಾಗುತ್ತೆ. ನಿಮ್ಮ ರಾಜೀನಾಮೆ ಪ್ರಶ್ನೆ ಅಲ್ಲ. ಈ ದೇಶದ, ಈ ರಾಜ್ಯದ ಪ್ರಜಾಪ್ರಭುತ್ವಕ್ಕೆ ನೈತಿಕ ರಾಜಕಾರಣವನ್ನು ತೋರಿಸ್ಕೊಡೋದಕ್ಕೆ ನಿಮ್ಮ ರಾಜೀನಾಮೆ ಅವಶ್ಯಕತೆ ಇದೆ. ಆದ್ರಿಂದ ತಮ್ಮನ್ನ ಒತ್ತಾಯ ಮಾಡ್ತೇವೆ, ಮತ್ತೊಮ್ಮೆ ರಾಜೀನಾಮೆ ತತ್ಕ್ಷಣ ನೀಡಬೇಕು, ಸಂವಿಧಾನಕ್ಕೆ ಗೌರವ ತರಬೇಕು, ಸಂವಿಧಾನವನ್ನ ಉಳಿಸ್ತೀವಿ ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಸನ್ಮಾನ್ಯ ಮಹಾದೇವಪ್ಪರು ಕೋಟ್ಯಾಂತರ ರೂಪಾಯಿ ಹಣ ಲೂಟಿ ಮಾಡ್ತಾರಲ್ಲ, ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿ ಸಂವಿಧಾನಕ್ಕೆ ಅಪಚಾರ ಮಾಡೋದು ಜನ ನಿಮ್ಮನ್ನು ಒಪ್ಪೋದಿಲ್ಲ. ಅದಕ್ಕಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರನ್ನ ಒತ್ತಾಯ ಮಾಡಲಿಕ್ಕೆ, ರಾಜೀನಾಮೆ ಒತ್ತಾಯ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ವಿಶೇಷವಾದ ವಂದನೆಯನ್ನು ಸಲ್ಲಿಸ್ತಾ, ವಾಲ್ಮೀಕಿ ನಿಗಮದ ಹಗರಣ ಹಾಗೂ ದಲಿತರಿಗೆ ಮೀಸಲಿರ್ತಕ್ಕಂಥ ದಲಿತರ ಬಜೆಟನ್ನು ಗ್ಯಾರಂಟಿಗಳಿಗೆ ವರ್ಗಾವಣೆಯನ್ನು ಮಾಡಿ ದಲಿತರಿಗೆ ಮೋಸ ಮಾಡಿರ್ತಕ್ಕಂಥ ಎಲ್ಲ ಹಗರಣಗಳ ಬಗ್ಗೆ ಭಾರತೀಯ ಜನತಾ ಪಕ್ಷ ವಿಜಯೇಂದ್ರನ ನೇತೃತ್ವದಲ್ಲಿ ಬೆಂಗಳೂರಿನ ಮೈಸೂರಿಗೆ ಪಾದಯಾತ್ರೆ ಮಾಡಿತ್ತು. ಸನ್ಮಾನ್ಯ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಸಹ ಭಾಗವಹಿಸಿದ್ದು. ಆವತ್ತಿಂದ ಪ್ರಾರಂಭವಾದಿದ್ದಂಥ ಪ್ರತಿಭಟನೆಗಳು ಈ ರಾಜ್ಯದ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಒತ್ತಾಯಕ್ಕೆ ಮಾಡ್ತಾ ಇದ್ದ ಪ್ರತಿಭಟನೆ ಹೋರಾಟಗಳ ಮಧ್ಯೆ ಈ ರಾಜ್ಯದ ಉಚ್ಚ ನ್ಯಾಯಾಲಯ ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ಆ ಕುಟುಂಬ ಭಾಗಿಯಾಗಿದೆ ಆಗಿದೆ ಅಂತೇಳಿ FIR ಆಗಲೇಬೇಕಂತ ಆದೇಶ ನೀಡಿದಾಗ ಲೋಕಾಯುಕ್ತರು FIR ಆಗೋದಕ್ಕೂ 48 ಗಂಟೆ, FIR ಆದಮೇಲೂ ಸಹ ರಾಜೀನಾಮೆ ನೀಡದೆ ನೈತಿಕವಾದ ಹೊಣೆಯನ್ನು ನೈತಿಕ ಹೊಣೆಯ ಮೇಲೆ ರಾಜೀನಾಮೆ ನೀಡದೆ ಬಂಡತನವನ್ನು ತೋರಿಸ್ತಾ ಇರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿ ರಾಜೀನಾಮೆಗೆ ಒತ್ತಾಯಿಸಿ ಇವತ್ತು ಆನೇಕಲ್ ನಗರದ BJP ಘಟಕ ಪ್ರತಿಭಟನೆ ಮಾಡಿದೆ. ಆ ಜೊತೆಗೆ ಇನ್ನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಬರ್ತಾ ಇದ್ದಾರೆ, ರವಿಕುಮಾರ್ ಬರ್ತಾ ಇದ್ದಾರೆ, ಸದಸ್ಯ ಅಭಿಯಾನ ಪ್ರಾರಂಭ ಆಗ್ತದೆ.
ಬಿಜೆಪಿ ಮತ್ತು ಏನು ಜೆಡಿಎಸ್ ಸಾಕಷ್ಟು ಬೇಲ್ ಮೇಲೆ ಇದ್ದಾರೆ ಅಂತ ಹೇಳಿ ಸಾಕಷ್ಟು.
ಆರೋಪ ಇದೆ ಸರ್. ಅದು ಸಾಕಷ್ಟು ಪ್ರಮಾಣದಲ್ಲಿ ಸಾಕಷ್ಟು ಜೈಲಿಗೆ ಹೋಗ್ಬೇಕಾಗ್ತದೆ.
ಅಂದರೆ ಕಾಂಗ್ರೆಸ್ ನಾಯಕರು ಬೇಲ್ ಮೇಲೆ ಇಲ್ಲ ಅಂತಾನ? ಸೋನಿಯಾ ಗಾಂಧಿ ಅವರು ಇಲ್ಲ, ರಾಹುಲ್ ಗಾಂಧಿ ಅವರು ಇಲ್ಲ, ಈ ರಾಜ್ಯದ ರಾಜ್ಯಾಧ್ಯಕ್ಷರು ಇಲ್ಲ ಅಂತಾನ?
ಡಿ.ಕೆ. ಶಿವಕುಮಾರ್.
ಹೆಚ್ಚು ಈ ರಾಜ್ಯ ದೇಶದಲ್ಲಿ ಭ್ರಷ್ಟಾಚಾರವನ್ನು ಮಾಡಿ ಜೈಲಿಗೆ ಹೋಗಿರ್ತಕ್ಕಂಥ ಪ್ರಕರಣಗಳ ಚುನಾಯಿತ ಸದಸ್ಯರ ಸಂಖ್ಯೆ ಯಾವುದೇ ಪಕ್ಷದಲ್ಲಿ ಇದೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ.
ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಪಾತ್ರ ಏನೂ ಇಲ್ಲ ಅಂತ ಹೇಳಿ ಸಾಕಷ್ಟು
ಅಪ್ಪ, ನಾವೆಲ್ಲ ಹೇಳೋದು ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ, ಸಿದ್ದರಾಮಯ್ಯ ಪತ್ನಿಯ ಪಾತ್ರ ಇದೆ, ಸಿದ್ದರಾಮಯ್ಯನವರ ಬಾಮೈದನ ಪಾತ್ರ ಇದೆ, ಮಾರಾಟ ಮಾಡೋ ಪಾತ್ರ ಇದೆ ಅಂತೇಳಿ ನ್ಯಾಯಾಲಯ ಹೇಳಿರೋದು. ನ್ಯಾಯಾಲಯಕ್ಕೆ FIR ಹಾಕ್ಬೇಕಂತ ಹೇಳೋದು. BJP ಹೇಳಿದ್ದಕ್ಕೆ FIR ಹಾಕಲಿಲ್ಲ, JDS ಅವರು ಹೇಳಿದ್ದಕ್ಕೆ FIR ಹಾಕಲಿಲ್ಲ. ನಮ್ಮ ಕೃಷ್ಣ ಸ್ನೇಹಮಯಿ ಕೃಷ್ಣ ಹೇಳಿದ್ದಕ್ಕೆ FIR ಆಗಲಿಲ್ಲ.
ಡಿಜೆ ಅಬ್ರಾಮ್.
ಉಚ್ಚ ನ್ಯಾಯಾಲಯದ ಆದೇಶದ ಮೇಲೆ FIR ಹಾಕಿದ್ದಾರೆ. ಆ ನ್ಯಾಯಾಲಯದ ಪ್ರತಿಗಳಲ್ಲಿ ಓದ್ದವ್ರಿಗೆ ಗೊತ್ತಾಗ್ತದೆ ಸಿದ್ದರಾಮಯ್ಯನವ್ರ ಪಾತ್ರ ಯಾವ ರೀತಿ, ಯಾವ ಉಪಮುಖ್ಯಮಂತ್ರಿಯಾಗಿ ಆದೇಶ ಮಾಡಿದರು, ಯಾವ ರೀತಿ ಡೀಟೇಲ್ಸ್ ಎಲ್ಲ ಅಲ್ಲಿ ನೋಡೋಣ. ನ್ಯಾಯಾಲಯ ಆದೇಶದ ಮೇಲೆ ಮಾಡಿದ್ದಾರೆ. ನ್ಯಾಯಾಲಯದ ಆದೇಶವನ್ನು ಗೌರವಿಸೋದು ಪ್ರತಿಯೊಬ್ಬರ ಜವಾಬ್ದಾರಿ.
ಸರ್, ಈಗ ಅಕಸ್ಮಾತ್ ರಾಜೀನಾಮೆ ಕೊಡಿದ್ರೆ ಮುಂದೆ ಹೋರಾಟ ಯಾವ ರೀತಿ ಇರ್ತದೆ ಸರ್ ತಮ್ಮದು?
ಅಲ್ಲ, ಗಂಭೀರವಾಗಿ ತಾಲೂಕು ಕೇಂದ್ರಗಳಿಗೂ ಹೋರಾಟ ಹಬ್ಕೊಳ್ತದೆ. ತಾಲೂಕು ಕೇಂದ್ರಗಳಿಂದ ಹೋರಾಟಗಳನ್ನು ಪ್ರಾರಂಭ ಮಾಡ್ತೇವೆ.
ಸರ್, ಅನೇಕ ಪ್ರಥಮ ಬಾರಿಗೆ ಒಂದು ಹೋರಾಟ ಆಗ್ತದೆ ಸರ್, ಮುಂದೆ ಯಾವ ರೀತಿ ಸಂಘಟನೆ ಇರ್ತದೆ?
ಖಂಡಿತವಾಗ್ಲೂ ನಾನು BJP ಕಾರ್ಯಕರ್ತನಾಗಿ ಪ್ರತಿ ಹೋರಾಟದಲ್ಲಿ, ಪ್ರತಿ ಸಂಘಟನೆಯಲ್ಲಿ ಕಾರ್ಯಕರ್ತರ ಹೃದಯವಾಗಿ ನಾನು ಇಲ್ಲಿ ಕೆಲಸವನ್ನು ಮಾಡ್ತೇನೆ.
ನಾರಾಯಣ ಸ್ವಾಮಿ ನಾಯಕತ್ವ ಇದೆಯಲ್ಪ, ನಾರಾಯಣ ಸ್ವಾಮಿ ನಾಯಕತ್ವ ಹೋರಾಟ ಇದೆ.
ಹೋರಾಟಕ್ಕೆಲ್ಲ ಸಂಘಟನೆ ನಾಯಕಕ್ಕೆ ನಾರಾಯಣಸ್ವಾಮಿ ಇರ್ತದೆ.